ನೆರೇಷನ್ಗಿರುವಂಥ ಧ್ವನಿ, ನಿರೂಪಣೆಗಿರುವಂಥ ಧ್ವನಿ ಕಾವ್ಯದ ಭಾಷೆಗಿಂತ ಏನು ಕಮ್ಮಿ ಅಲ್ಲ. ಛಂದ ಪುಸ್ತಕವನ್ನು ನಡೆಸ್ತಾ ಇರುವಂಥ Vasudhendra ಎಂಥ ಸುಸಂಸ್ಕೃತ ಮನುಷ್ಯ ಅನ್ನೋದು ಈ ಒಂದು ಸಮಾರಂಭ 20 ವರ್ಷದಿಂದ ನಡೀತಿರೋ ಈ ಸಮಾರಂಭ ತೋರಿಸ್ತಾ ಇದೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಯಾರು ಸಾಹಿತ್ಯದ ಓದುಗರು ಅಂತ ಕರಿತೀವಿ, ಸಹೃದಯರು ಅಂತ ಕರಿತೀವಿ, ಅಭಿಮಾನಿಗಳು ಅಂತ ಕರಿತೀವಿ, ಅವರೆಲ್ಲರೂ ಕೂಡ ಒಂದು ಮೆಚ್ಚುಗೆಯನ್ನು Vasudhendra ಅವರು ತೋರಿಸ್ಬೇಕು. ಸಾಹಿತ್ಯ ವಲಯದ ವಸುಧೆ ಏನಿದೆ, ಆ ಭೂಮಿ ಏನಿದೆ, ಅದರ ಇಂದ್ರ Vasudhendra. ವಸುಧೇಂದ್ರನಿಗೆ ಹಾಗೆ ತನ್ನದು ಅನ್ನುವ ಸ್ವಾರ್ಥ ಇಲ್ಲ. ನನಗದು ಹೆಚ್ಚು ಕಲಕಿದ್ದು. ನಮ್ಮ ನಡುವೆ ಅನೇಕ ಬರಹಗಾರರಿದ್ದಾರೆ, ಆದರೆ ಇನ್ನೊಬ್ಬ ಬರಹಗಾರನೊಬ್ಬನ್ನ ಬೆಳೆಯೋಕ್ಕೆ ಬಿಡೋದು ಅನ್ನೋದ್ರ ಬಗ್ಗೆ ತೀವ್ರ ಅನಾಸಕ್ತಿ. ಅದೊಂದು ವಾತಾವರಣ ಸಾಹಿತ್ಯದಲ್ಲಿ ಇದೆ. ಆದರೆ ನಮ್ಮ Vasudhendra ತನ್ನ ಅನುಭವದಿಂದಲೇ ನಮ್ಮ ಸಾಹಿತ್ಯ ಸಂಸ್ಕೃತಿಗೆ ಒಂದು ಎಳೆಯ ಮೊಳಕೆಯ ಒಂದು ಎಲೆ ಬಿಟ್ಟು ಫಲ ಬಿಡುವ ಒಂದು ಕ್ಷಣವನ್ನು ಹಾಗೆ ನೋಡ್ತಾನಲ್ಲ ಆ ವ್ಯಕ್ತಿ, ಅದು ನಿಜವಾಗಲೂ ಆ ವಸುಧೇಂದ್ರನ ಸಂಸ್ಕೃತಿಯನ್ನು ನಮ್ಮ ಮುಂದೆ ಇಡ್ತಾ ಇದೆ. ಕನ್ನಡ ಸಾಹಿತ್ಯದಲ್ಲಿ ಹೊಸಬರು ಬರಬೇಕು, ಹೊಸಬರು ಸೃಜನಶೀಲವಾಗಬೇಕು, ಚೆನ್ನಾಗಿ ಭಾಷೆಯನ್ನು ಬರೆಯೋದನ್ನು ಕಲಿಬೇಕು. ಬದುಕು ಮತ್ತು ಬರಹದಲ್ಲಿ ಒಂದು ಹೊಸ ರೀತಿಯ ಗೌರವವನ್ನು ಕಟ್ಕೋಬೇಕು ಅನ್ನುವ ಅವರ ಅಭೀಪ್ಸೆ, ವಸುಧೇಂದ್ರನ ಅಭೀಪ್ಸೆ ನಿಜವಾಗಲೂ ಈ ಕಾಲಕ್ಕೆ ಆಶ್ಚರ್ಯಕರ. ಅನೇಕ ಪ್ರಕಾಶಕರಿದ್ದಾರೆ ನಮ್ಮ ನಡುವೆ. ಎಂಥ ಪ್ರಕಾಶಕರಿದ್ದಾರೆ, ಹೇಗೆ ಪ್ರಕಾಶನ ಮಾಡ್ತಾರೆ, ಹೇಗೆ ಮಾರಾಟ ಮಾಡ್ತಾರೆ ಅಂತ ನೋಡುವ ನಮಗೆ Chanda Pustaka ದ ಸಂಸ್ಕೃತಿ ಏನಿದೆ ಅದೊಂದು ವಿಸ್ಮಯ ನನಗೆ personally. It's kind of wonderful thing that is happening today ಅಂತ ಅನ್ನಿಸ್ತಾ ಇದೆ. 20 ವರ್ಷದಿಂದ ಈ ವ್ಯಕ್ತಿ ತಾನು ಬರೆಯೋದಲ್ದೇ, ತಾನು ಬೆಳೆಯೋದಲ್ದೇ ಬೇರೆಯವ್ರನ್ನ ಬೆಳೆಸ್ತಾ ಬಂದಿರೋದಿದೆಯಲ್ಲ, it shows his heart of a mother. ಒಂದು ಮಾತೃ ಹೃದಯದ ಒಂದು ಮನಸ್ಸನ್ನು ತೋರಿಸ್ತಾ ಇದೆ.
ಹೆಸರು ಕೂಡ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ನಮ್ಮ Vasudhendra ಅಂತಂದರೆ ತಮ್ಮ ಪ್ರಕಾಶನಕ್ಕೆ Chanda Pustaka. ಎರಡು ಅರ್ಥ ಇದೆ ಚಂದಕ್ಕೆ. ಒಂದು ಚಂದ ಅಂತ, ಉತ್ತರ ಕರ್ನಾಟಕದ ಕಡೆ ಭಾಳ ಚಂದ ಐತೆ ಅಂತ, ಸುಂದರವಾಗಿದೆ ಅಂತ. ಇನ್ನೊಂದು ಚಂದ ಅನ್ನೋದಕ್ಕೆ ಒಂದು ಲಯ ಅನ್ನೋ ಅರ್ಥನೂ ಇದೆ. I was talking to Mrinalini actually, two meanings to this chanda. ಒಂದು ಲಯ, ಲಯಗಾರಿಕೆ ಅನ್ನೋದು ಇದೆಯಲ್ಲ, ಆ ಲಯಗಾರಿಕೆ ಇವರ ಪ್ರಕಾಶನದಲ್ಲಿದೆ. ಇವರು ಸ್ವತಃ ಬರೆಯುವಂಥ ಕತೆ ಕಾದಂಬರಿಗಳಲ್ಲಿ ಕಾಣಿಸ್ತದೆ ಮತ್ತು ಇವರು ತರುಣರಿಗೆ ತೋರಿಸುವ ಪ್ರೋತ್ಸಾಹದಲ್ಲಿ ಕಾಣಿಸ್ತದೆ. ಎಷ್ಟು ಜನ ಕರ್ನಾಟಕದ ಎಷ್ಟು ಕಡೆಯಿಂದ ಇಂಥದ್ದೊಂದು ಪ್ರಕಾಶನಕ್ಕೆ ತಮ್ಮ ಸೃಜನಶೀಲತೆಯನ್ನು ಧಾರೆ ಎರೆಯೋದಕ್ಕೆ ಮುಂದೆ ಬಂದಿದ್ದಾರೆ ಅಂತ ನೋಡಿದ್ರೆ ಒಂದು ದೊಡ್ಡ ಭವಿಷ್ಯ ನಮ್ಮ ಎಳೆಯ ಮಕ್ಕಳಲ್ಲಿ ಇದೆ ಅನ್ನೋದು Chanda Pustaka ದ ಮೂಲಕ ನನಗೆ ಗೊತ್ತಾಗುವ ಭಾಳ ಮುಖ್ಯವಾದ ವಿಚಾರ ಅಂತ ಅನ್ನಿಸ್ತಾ ಇದೆ. ಆ ಕಾರಣಕ್ಕಾಗಿ Vasudhendra ಅವರನ್ನು ನಾನು ವೈಯಕ್ತಿಕವಾಗಿ ನನ್ನ ಹೃದಯದ ಆಳದಿಂದ ಅವರನ್ನು ಅಭಿನಂದಿಸ್ತೇನೆ. ಇನ್ನು Vasudhendra ನಂತರ ಮಾತಾಡಿದಾಗ ಒಂದು ಮಾತನ್ನು ಹೇಳಿದರು, ನಮ್ಮಲ್ಲಿ ಯಂಗ್ ರೈಟರ್ಸ್ ಬರೀತಾ ಇದ್ದಾರೆ ಸರ್, ಬರವಣಿಗೆ ಅನ್ನೋದು, ಸೃಜನಶೀಲ ಬರವಣಿಗೆ ಅನ್ನೋದು ಈ ಕಾಲದಲ್ಲಿ ಒಂದು ಸ್ವಲ್ಪ ತನ್ನ ಡಿಗ್ನಿಟಿಯನ್ನು ಉಳಿಸ್ಕೋಬೇಕಾದ್ರೆ ಅನೇಕ ಬಗೆಯಲ್ಲಿ ಅದರ ಸೂಕ್ಷ್ಮಗಳನ್ನ ನಾವು ಮಾತನಾಡುವ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಚಾರಗಳನ್ನ ಹೇಳುವ ಒಂದು ಅವಶ್ಯಕತೆ ಇದೆ ಅಂತ ಅನ್ನಿಸ್ತಾ ಇದೆ ಅನ್ನೋ ಮಾತನ್ನು Vasudhendra ಅವರು ಮಾತಾಡ್ತಾ ಹೇಳಿದರು. ನನಗೆ ಅನ್ನಿಸ್ತು ಹಾಗೆ ಬರೆಯುವವರಿಗೆ ಹೇಳುವುದು ಅಂತಲ್ಲ, ಆದರೆ ಓದುಗನಾಗಿ ನನಗೆ ಅಥವಾ ಒಬ್ಬ ಸೃಜನಶೀಲ ಮನಸ್ಸಿನವನಾಗಿ ನನಗೆ ಒಂದು ಬಹಳ ಅದ್ಭುತವಾದಂಥ ಸೃಜನಶೀಲ ಅಭಿವ್ಯಕ್ತಿ ಹೇಗಿರಬಲ್ಲದು ಅನ್ನೋದನ್ನು ನಾನೇ ಪ್ರಶ್ನೆ ಹಾಕ್ಕೊಂಡಾಗ ಅನೇಕ ಬಗೆಯ ಚಿತ್ರಗಳು ನನ್ನ ಕಣ್ಣು ಮುಂದೆ ಬಂದವು. ಒಂದು ಚಿತ್ರ ನಿಮ್ಮ ಮುಂದೆ ಹೇಳ್ತೀನಿ. ಪುಣೇಕರ್ ಅವ್ರ ಹೆಸರು ಕೇಳಿರ್ಬೇಕು ನೀವು, ಕನ್ನಡದ ಮಹತ್ವದ ಬರಹಗಾರ, ಸಂಶೋಧಕ, ಒಂದು ರೀತಿಯಲ್ಲಿ ಕನ್ನಡದ ಸವ್ಯಸಾಚಿ ಅಂತ ಹೇಳ್ಬೋದು ಅವ್ರನ್ನ. ಎಲ್ಲ ವಲಯದಲ್ಲೂ ಕೈ ಹಾಕಿ ಮತ್ತು ಎಲ್ಲ ವಲಯದಲ್ಲೂ ಕೂಡ ಬರವಣಿಗೆಯಲ್ಲಿ ಅತ್ಯಂತ ಉನ್ನತ ಶಿಖರವನ್ನು ಸಾಧಿಸಿದ ಒಬ್ಬ ಮನುಷ್ಯ. ಸಂಶೋಧನೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬಗ್ಗೆ ಅವ್ರು ಬರೆದಿರೋ ಒಂದು ಪುಸ್ತಕ ನೀವು ಇಂಗ್ಲೀಷ್ನಲ್ಲಿ ನೋಡಬೇಕು.
ಅವರು ಆ ಕಾಲದ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಇಟ್ಕೊಂಡು ಬರೆದಂಥ ಅವಧೇಶ್ವರಿ ಕಾದಂಬರಿ ನೀವು ಓದಬೇಕು. ಇವೆರಡಕ್ಕೂ ಇರುವ ಅಂತರವನ್ನು ಗಮನಿಸ್ಬೇಕು ನೀವು. ಒಂದು ರಿಸರ್ಚು, ಇನ್ನೊಂದು ಸೃಜನಶೀಲ ಕೃತಿ, ಎರಡರ ನಡುವೆ ಇರೋ ವ್ಯತ್ಯಾಸ ಅವ್ರಿಗೆ ಗೊತ್ತಿತ್ತು. How can be a creative writing is different from a research work ಅಂತ. ಅವ್ರದ್ದೊಂದು ಅದ್ಭುತವಾದ ಕಾದಂಬರಿ ಗಂಗವ್ವ ಗಂಗಾಮಾಯಿ. ನಾವೆಲ್ಲರೂ ಅಂತೀವಿ, ಎಲ್ಲರೂ ಒಂದು ಮಾತಿದೆ ನಮ್ಮ ನಡುವೆ, ಕವಿತೆ ಒಂದು ಅಬ್ಸ್ಟ್ರಾಕ್ಟ್ ಆದಂತಹ ಒಂದು ಅನುಭವವನ್ನು ಹಾಗೆ ಅರ್ಥ, ನೇರವಾದ ಅರ್ಥ ಹೇಳ್ದೇ ಅದಕ್ಕೊಂದು ಮುಚ್ಚಿಡುವ ಭಾವವಾಗಿ ನಮ್ಮ ಮುಂದೆ ಬರುವಂತಹ ಒಂದು ಶಕ್ತಿ ಕವನಕ್ಕಿದೆ ಅಂತ. ಅದರ ಒಂದು ನೆರೇಷನ್ಗೂ ಕೂಡ ಇಂಥದ್ದೊಂದು ಶಕ್ತಿ ಬಹುಶಃ ಇದ್ದರೆ ಎಂಥದೊಂದು ಭಾಷೆಯನ್ನೇ ನಿರ್ಮಾಣ ಮಾಡಬಲ್ಲ ಒಬ್ಬ ಪ್ರೋಸನ್ನು ಬರೆಯುವಂಥವನು, ಅಂದರೆ ಕಥೆಯನ್ನು ಬರೆಯುವಂಥವನು. ಗಂಗವ್ವ ಗಂಗಮ್ಮಯಲ್ಲಿ ಒಂದು ಸೀನಿದೆ. ಅವಳು ಒಬ್ಬ ವಯಸ್ಸಾದಂಥ ಗಂಗವ್ವ ಗಂಗಮ್ಮಾಯಿ, ವಯಸ್ಸಾಗಿದೆ, ವಾಪಸ್ ಅವಳು ಇನ್ನೇನು ಕೊನೆಯ ಕ್ಷಣ ಅವಳದು, ಸಾವಿನ ಕ್ಷಣ, ಸಾಯ್ಬೇಕಲ್ಲ, ಸಾಯೋಕ್ಕೆ ಮುಂಚೆ ಒಂದು ಕಾಶಿ ಯಾತ್ರೆ ಮಾಡಿ ಮುಗಿಸ್ಕೊಂಡು ವಾಪಸ್ ಬರುವಂಥ ಒಂದು ಸೀನು. ಟ್ರೈನಲ್ಲಿ ಬರ್ತಾ ಇರ್ತಾಳೆ, ಮೂರನೇ ದರ್ಜೆಯ ಸ್ಲೀಪರ್ನಲ್ಲಿ ಬರ್ತಾ ಇರುವ ಆ ಹೆಣ್ಣು, ವಯಸ್ಸಾದ ಹೆಣ್ಣು, ಚೆನ್ನಾಗಿ ಬರೀತಾರೆ. ಕೆಳಗಡೆಯ ಸ್ಲೀಪರ್ ಕ್ಲಾಸ್ನಲ್ಲಿ ಕೆಳಗಡೆ ಮಲಗಿರ್ತಾಳೆ, ಕಿಟಕಿ ಕಡೆ ತಲೆ ಹಾಕಿರ್ತಾಳೆ, ಕಿಟಕಿ ಕಡೆಯಿಂದ ಹೊರಗಡೆ ನೋಡ್ತಾ ಇರ್ತಾಳೆ. ಹೊರಗಡೆ ನೋಡ್ತಾ ಇದ್ದಾಗ ಚಂದ್ರ ಕಾಣಿಸ್ತಾ ಇರುತ್ತೆ. ಆವಾಗ ಅವಳಿಗೆ ಹೀಗೆ ಮಲಗ್ತಾ ಚಂದ್ರನ ನೋಡ್ತಾ ಸುಂದರವಂಥ ವಾತಾವರಣವನ್ನು ಗ್ರಹಿಸ್ತಾ ಇದ್ದಾಗ ಅವಳಿಗೆ ಅನಿಸುತ್ತಂತೆ, ನನ್ನ ಮಗನಿಗೊಂದು ಮಗ ಆದರೆ ಎಷ್ಟು ಚೆನ್ನಾಗಿ ಸಾಕ್ಕೋಬೋದು ನಾನು, ನನ್ನ ಮಗನಿಗೊಂದು ಮಗ ಆದರೆ ಸಾಕ್ಬೋದಲ್ವೇ ನಾನು ಅಂತ ಅನ್ನಿಸ್ದಾಗ ಅವನ ಭಾವನೆ ಅವಳು ಒಳಗೆ ಹೊಕ್ಕಾಗ ನಿರೂಪಕ ಬರೀತಾನೆ, ನಿಧಾನಕ್ಕೆ ಅವಳು ಆ ಕಿಟಕಿಯನ್ನು ಮೇಲೆತ್ತಿ ತತ್ರಾಣಿಯಲ್ಲಿ ನೀರು ತಂದಿರ್ತಾಳೆ ಅವಳು, ಗಂಗೆ ನೀರನ್ನು ತಂದಿರ್ತಾಳೆ. ಗಂಗೆ ನೀರನ್ನು ತರೋದು ಅಂದರೆ ನಿಮಗೆಲ್ಲ ಗೊತ್ತಿದೆ, ಕೊನೆಗಳಿಗೆಯಲ್ಲಿ ಹಾಕೋ ನೀರದು. ನಿಧಾನಕ್ಕೆ ತತ್ರಾಣಿಯಿಂದ ನೀರನ್ನು ಕಿಟಕಿಯಿಂದ ಹೊರಗೆ ಚೆಲ್ಲಿದಳು. ಇಷ್ಟೇ. ಇಷ್ಟನ್ನು ಹೇಳಿದ್ರೆ ಎಷ್ಟು ಅರ್ಥಗಳಿವೆ ಅದಕ್ಕೆ ಲೆಕ್ಕ ಹಾಕೊಳ್ಳಿ. ಅಂದರೆ ಒಂದು ನೆರೇಷನ್ಗಿರುವಂಥ ಧ್ವನಿ, ನಿರೂಪಣೆಗಿರುವಂಥ ಧ್ವನಿ ಕಾವ್ಯದ ಭಾಷೆಗಿಂತ ಏನು ಕಮ್ಮಿ ಅಲ್ಲ.
ಮುಂದೆ Vasudhendra ಅವರು ಇದ್ದಾರೆ. ಚರಿತ್ರೆಯನ್ನು ಇಟ್ಕೊಂಡು ಬರೆದಂಥ ಎರಡು ಕಾದಂಬರಿಗಳನ್ನು ಚರಿತ್ರೆಯ ಸರಳವಾದ ವ್ಯಾಖ್ಯೆಯನ್ನು ಮೀರಿ ಒಂದು ಸೃಜನಶೀಲ ಭಾಷೆಯಾಗುವ ಹಾಗೆ, ವರ್ತಮಾನಕ್ಕೆ ಅದು ದಕ್ಕುವ ಹಾಗೆ ಬರೆಯೋದು ಹೇಗೆ, ಇದೊಂದು ಪ್ರಶ್ನೆ. ನೀವೆಲ್ಲರೂ ಕತೆ ಬರೀತೀರಿ, ಕಾದಂಬರಿ ಬರೀತಾ ಇದ್ದೀರಿ, ಒಂದು ಉತ್ಸಾಹ ಇರುತ್ತೆ. ಅನೇಕ ಸಂದರ್ಭಗಳಲ್ಲಿ ಸಾಹಿತ್ಯ ವಲಯದಲ್ಲಿ ಅಲ್ಲದೆ ಇರುವಂಥ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಿರೋಂಥವ್ರು ನೀವೆಲ್ಲ ಇರ್ತೀರಿ, ಸಾಕಷ್ಟು ಓದಿರ್ಬೋದು ಅನೇಕ ಗ್ರೇಟ್ ವರ್ಕ್ಸ್ನ, you would have read it. But ಸ್ವತಃ ನೀವೇ ಬರೆಯೋ ಸಂದರ್ಭದಲ್ಲಿ ಒಂದು ಕ್ರೈಸಿಸ್ ಕ್ರಿಯೇಟ್ ಆಗುತ್ತೆ. ಯಾಕೆ ಬರೀಬೇಕು ನಾನು? ಇಂಥೊಂದು ಕ್ರೈಸಿಸ್ ಕ್ರಿಯೇಟ್ ಆಗದಿದ್ದರೆ ನಿಮ್ಮ ಬರವಣಿಗೆಗೆ ಶಕ್ತಿ ಇರೋದಿಲ್ಲ. ಎದುರುಗಡೆ ಕಾಣ್ತಾ ಇರೋದನ್ನು ನಾನು ಹಿಡಿತೀನಿ ಅನ್ನೋದೇ ಆಗಿದ್ರೆ ಅದು ಬರವಣಿಗೆ ಅಲ್ಲ. ವಿವರಗಳು ಬರವಣಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವಿವರಗಳು ನಿಮಿತ್ತ. ಆದರೆ ಬರೆಯೋನೊಬ್ಬನಿಗೆ ಆಳದಲ್ಲಿ ಯಾಕೆ ಬರೀಬೇಕಾಗಿದೆ, ನಾನು ಬರೀದೇ ಇದ್ದರೆ ಆಗೋದೇ ಇಲ್ಲ ಅನ್ನುವಂಥ ಒಂದು ತಹತಹ ಹುಟ್ಟುವ ಒಂದು ಸಂದರ್ಭ ಯಾವುದದು? ಹಾಗೊಂದು ಕೇಳ್ಕೊಳ್ಳದೇ ಇದ್ದರೆ ಬರಹಕ್ಕೆ ಶಕ್ತಿ ದಕ್ಕುವುದಿಲ್ಲ. ಹಾಗನ್ಬಿಟ್ಟು ನೀವು ಬರೆದಿದ್ದೆಲ್ಲ ಆಗತ್ತೆಯೇ? ಈ ಒಂದು ಪ್ರಶ್ನೆ. ತಾರಾನಾಥ್ ಅವ್ರನ್ನು ನಮ್ಮ ಸಂಗೀತದ ಬಹಳ ಶ್ರೇಷ್ಠ ಸರೋದ್ವಾದಕ, ನಮ್ಮ ನಡುವೆ ಇದ್ದಂಥ ಸರೋದ್ವಾದಕರನ್ನ ಯಾರೋ ಒಬ್ಬರು ಕೇಳಿದ್ರಂತೆ, ಸರ್ ಇವತ್ತು ನೀವು ಯಾವ ರಾಗ ಬಾರಿಸ್ತೀರಿ? ಅದಕ್ಕೆ ತಾರಾನಾಥ್ ಉತ್ತರ ಕೊಡಲಿಲ್ವಂತೆ. He kept quiet. Stage ಮೇಲೆ ಬಂದರು, ಬಹುಶಃ ಒಂದು ಭೂಪ್ ರಾಗ ಬಾರಿಸ್ತಿರೋ ಹೊತ್ತು. ಆಮೇಲೆ ಮುಗಿದ ಮೇಲೆ ಕೇಳಿದಂತೆ, ಯಾಕೆ ಅವರು ಕೇಳಿದ್ರಲ್ಲ ನಿಮ್ಮನ್ನು ಯಾವ ರಾಗ ಬಾರಿಸ್ತೀರಿ ಅಂತ, ನೀವು ಬಾರಿಸಿದ ಭಾಳ ಅದ್ಭುತವಂಥ ಭೂಪ್ ರಾಗ, ಯಾಕೆ ನೀನು ಹೇಳಲಿಲ್ಲ? ನೀವು ರಾಜೀವ್ ತಾರಾನಾಥರನ್ನು ನೋಡಿದ್ರೆ ಗೊತ್ತಾಗುತ್ತೆ ಅವರು ಗಡಸಾದ ಮಾತಿನಲ್ಲಿ. ಯಾವಾಗಲೂ ಕಲೆ ಅನ್ನೋದೊಂದು ಪ್ರೊಸೆಸ್ಸಲ್ಲಿ ಇರುತ್ತಯ್ಯ. ನಾನು ರಾಗ ಬರ್ಸಿದ್ದ ಭೂಪ್ ರಾಗ ಅನ್ನೋದು ಗೊತ್ತಾಗದಂಗೆ ನಾನು ಬಾರಿಸುವಾಗಲೇ ಅದು ಹುಟ್ಟಬೇಕು ತಾನೆ. ಅದೊಂದು ಭೂಪ್ರಾಗವಾಗಿ ಅದರ ಪಲಕುಗಳು, ಅದರ ಸೂಕ್ಷ್ಮಗಳು, ಹೌದು ಇದು ರಾಜೀವ್ ತಾರಾನಾಥ್ದು ಅಂತನ್ನುವ ಹಾಗೆ ಹುಟ್ಟಿದ್ರೆ ಮಾತ್ರ ಭೂಪ್ರಾಗ, ಇಲ್ದಿದ್ರೆ ರಾಗ ರಾಗ ಅಲ್ಲಲ್ಲ. ಕಲೆಯ ಈ ಮಾತು, ತಾರಾನಾಥ್ ಹೇಳಿದಂಥ ಮಾತು ಸಾಹಿತ್ಯಕ್ಕೂ ಅನ್ವಯ ಆಗತ್ತೆ. ಆಗ ನೋಡೋಕ್ಕೋದ್ರೆ ಎಲ್ಲ ಕಲೆಯ ಮೂಲ ಭಿತ್ತಿ ಒಂದು ಬಹಳ ದೊಡ್ಡ ಗೂಢವನ್ನು ಹುಡುಕೋದು.
ಅದೊಂದು ಪ್ರಕ್ರಿಯೆ, ಅದು ಒಂದು ಪ್ರಾಸೆಸ್. ಅದು ಈ ಪ್ರಾಸೆಸ್ನಲ್ಲಿ ನೀವು ತೊಡಗಿದಾಗಲೇ ಅದರ ಸಂಕಷ್ಟಗಳು ಗೊತ್ತಾಗ್ತವೆ. ಎಷ್ಟು ಭಾಷೆಯನ್ನು ಹಿಡಿಬೇಕು, ಎಷ್ಟು ಭಾಷೆಯಲ್ಲಿ ಹಿಡಿಬೇಕು, ಭಾಷೆಯನ್ನು ಮೀರಿದ ಮೌನವನ್ನು ಹೇಗೆ ಸಾಧಿಸಬೇಕು. ಸುಮ್ಮನೆ ಸಣ್ಣ ಸಾದೃಶ್ಯ ಕೊಡೋದಾದರೆ, ನೀವು ಸಮುದ್ರ ನೋಡಿದಾಗ ಕೂತಿರ್ತೀರಿ ಅಂತ ಇಟ್ಕೊಳ್ಳಿ. ಬರೀ ಆ ಲಯಗಳ ಧ್ವನಿ ಕೇಳ್ತಾನೇ ಇದ್ದರೆ ನಿಮಗೆ ಆ ಮೊನಾಟನಿ ಭಾಳ ದೊಡ್ಡ ಬೇಸರ ಹುಟ್ಟಿಸುತ್ತೆ. ಅದಕ್ಕೆ ಸಮುದ್ರ ಏನು ಮಾಡುತ್ತೆ, ತನ್ನ ತೆರೆಗಳು ಏನು ಬಂದು ಅಪ್ಪಳಿಸ್ತವೆ, ಅದರ ನಡುವೆ ಒಂದು ಮೌನವನ್ನು ಇಟ್ಟಿರ್ತದೆ ನಿಮಗೆ. ನೀವು ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಿಲ್ಲ ಸಮುದ್ರನ. ರಾತ್ರಿ ಹೊತ್ತು ಸುಮ್ಮನೆ ಕೂತ್ಕೊಂಡು ನೋಡಿ, ಕೇಳಿಸ್ಕೊಳ್ಳಿ. ಒಂದು ಅಲೆ ಬಂದು ಶಬ್ದ ಮಾಡಿ ಬಿಟ್ಟ ಮೇಲೆ ಇನ್ನೊಂದು ಅಲೆ ಬರೋವರೆಗೂ ಒಂದು ದೊಡ್ಡ ಮೌನ ಇರುತ್ತೆ. ಆ ಮೌನ ಹೇಳ್ತಾ ಇರುತ್ತೆ ನಿನಗೆ, ಇದು ಕಾವ್ಯ, ಇದು ಅನುಭವವನ್ನು ಹಿಡಿಯುವಂಥ ಒಂದು ಭಾಷೆ. ನನಗೆ ಅನೇಕ ಬಾರಿ ನಾನು ಯೋಚನೆ ಮಾಡ್ತಿದ್ದಾಗ ಅನ್ನಿಸ್ತಾ ಇರುತ್ತೆ, ನನ್ನ ರೀಡಿಂಗ್ನಲ್ಲಿ, ನನ್ನ ಓದಿನಲ್ಲಿ, ಕಥೆಯ ಓದಿನಲ್ಲಿ ಯಾವ ಕತೆ ಸರಳವಾದ ಅರ್ಥವನ್ನು ಬಿಟ್ಟುಕೊಡುತ್ತೋ ಆ ಕತೆ, ಯಾವ ಕತೆ ಕೇವಲ ವಿವರಗಳಲ್ಲಿ ಮಾತ್ರ ತನ್ನ ಅಂತಿಮ ಆಶಯವನ್ನು ಕಂಡುಕೊಳ್ಳುತ್ತೋ ಅಂಥ ಕತೆ ನಿಮಗೆ ಒಳ್ಳೆಯ ಕತೆ ಆಗೋದಿಲ್ಲ. ಅದು ಒಂದು ಸತಿ ಓದಿದ ಮೇಲೆ ಬೇಡ ಅನಿಸ್ಬಿಡುತ್ತೆ ನಿಮಗೆ. ಆದರೆ ಬಹಳ ಒಳ್ಳೆಯ ಕತೆ ನಿಮಗೆ ಇದೇನೋ ಹೇಳ್ತಾ ಇದೆಯಲ್ಲ, ಇನ್ನೊಂದು ಸತಿ ಓದಬೇಕು ಅನ್ನಿಸುವ ಹಾಗೆ, ಇದೇನೋ ಬಿಟ್ಕೊಡ್ತಾ ಇದೆಯಲ್ಲ, ಇನ್ನೊಂದು ಸತಿ ನೋಡಬೇಕು ಅನ್ಸೋ ಹಾಗೆ. ಕತೆಯೂ ನಿಮಗೆ ಹಾಗೆ ಮತ್ತೊಮ್ಮೆ ಮತ್ತೊಮ್ಮೆ ಓದುವ ಭಾಷೆಯಾಗಿ ದಕ್ಕಿದರೆ ಮಾತ್ರ ಒಂದು ಕತೆ ಒಳ್ಳೆಯ ಕತೆ ಆಗಬಲ್ಲದು ಅಂತ ಅನ್ನಿಸ್ತಾ ಇರುತ್ತೆ ನಮಗೆ. ಈಗ ನಾವು ಬದುಕಿದ್ದೀವಾ ಅಂತ ಕೇಳುವ ಮಾತು ಭಾಳ ಫೇಮಸ್ ಮಾತಿದು. ದೇವನೂರು ಮಹಾದೇವರ ಒಂದು ಕಥೆಯ ಮಾತು. ಈಗ ನಾವು ಬದುಕಿದ್ದೀವಾ ಅಂತ ಹೇಳುವ ಮಾತು ನಿಮಗೆ ಎಷ್ಟು ಅರ್ಥಗಳನ್ನು ಕೊಡಬಲ್ಲದು ಆ ಕಥೆಯ ಒಳಗಡೆಗೆ. ಡಾಂಬರು ಬಂದದ್ದು ಕತೆ ಓದಿರ್ಬೇಕು ನೀವೆಲ್ಲ. ಹಸಿರು ಗಿಳಿಗಳೆಲ್ಲ ಕಂದು ಬಣ್ಣದ ಗಿಳಿಗಳಾಗೋದು ಆ ಕಥೆನೂ ಓದಿರ್ಬೇಕು ನೀವು. ಅದು ಯಾರ್ದು ಅಂತ ಹೇಳಲ್ಲ ನಾನು ನಿಮಗೆ. ಸೊ ಈ ಸೂಕ್ಷ್ಮಗಳನ್ನು ತರುವಂಥ ಒಬ್ಬ ರೈಟ್ರು ನಮ್ಮ ನಡುವೆ ಅತ್ಯುನ್ನತ ರಾಜಕಾರಣದ ಪ್ರಜ್ಞೆಯನ್ನು ಹೊಂದಿರ್ತಾನೆ ಅಂತ ತಿಳಿಬೇಕು ನೀವು. ಅತ್ಯುನ್ನತವಾದಂಥ ರಾಜಕಾರಣದ ಪ್ರಜ್ಞೆ. ಏನ್ರಿ ಇಷ್ಟೆಲ್ಲ ರೈತರು ಹೋರಾಡ್ತಾ ಇದ್ದಾರೆ, ನೀವು ಬರಿತಾನೆ ಇಲ್ವಲ್ಲ ಅವ್ರ ಬಗ್ಗೆ ಅಂತ ಕೇಳುವ ಭಾಷೆ ಬೇರೆ. ಆದರೆ ಅತ್ಯುನ್ನತ ರಾಜಕಾರಣದ ಪ್ರಜ್ಞೆಯ ಭಾಷೆಯನ್ನು ಹಿಡಿಯೋದು ಬೇರೆ ಅಂತ ತಿಳಿದ್ರೆ ಮಾತ್ರ ನೀವು ಕ್ರಿಯೇಟಿವ್ ರೈಟರ್ ಆಗಬಲ್ರಿ. ಇಲ್ಲ ನಿಮ್ಮ ಎದುರುಗಡೆ ಇರುವಂಥ ರಾಜಕೀಯ ಯಾವ್ಯಾವ ಅಧಿಕಾರದ ಜನರು ಏನು ಮಾತಾಡ್ತಾರೆ ಅಂಥದ್ದೆಲ್ಲವೂ ಕೂಡ ಎಲ್ಲ ವ್ಯಾಮೋಹ ಭರಿತವಾದಂಥ ಎಮೋಷನ್ಸ್ನ ನೀವು ಹಿಡಿಬೇಕು ಅಂತ ಹೊರಟ್ರೆ ಅದು ಕ್ರಿಯೇಟಿವ್ ರೈಟಿಂಗ್ ಆಗೋದಿಲ್ಲ. ನಾನು ಈಗಾಗಲೇ ಹೇಳಿದಾಗೆ ರೈಟರ್ ಒಬ್ಬನಿಗೆ ದೊಡ್ಡ ಮೌನ ಇರಬೇಕಾಗ್ತದೆ. ಆ ಮೌನದ ಹಿಂದೆ ಸೂಕ್ಷ್ಮವಾದಂಥ ಗ್ರಹಿಕೆಯ ಪ್ರಜ್ಞೆಯೊಂದು ಇರಬೇಕಾಗ್ತದೆ. ತನ್ನನ್ನೇ ತಾನು ಹಾಗೆ ಒಂದು ಗ್ರಹಿಕೆಯಲ್ಲಿ ಏನು ಮಾಡಬೇಕು, ಒಂದು ವಿಹ್ವಲನಾಗುವಂಥ ಒಂದು ಪ್ರಜ್ಞೆ ಇಲ್ಲದಿದ್ದರೆ, ವ್ಯಕ್ತಿತ್ವ ಇಲ್ಲದಿದ್ದರೆ ಕ್ರಿಯೇಟಿವ್ ರೈಟಿಂಗ್ ಸಾಧ್ಯ ಇಲ್ಲ. ನಾನು ಈಗಾಗಲೇ ಹೇಳಿದಾಗೆ ಒಂದು ಕ್ರಿಯೇಟಿವ್ ರೈಟಿಂಗ್ ಯಾವಾಗಲೂ ಹುಟ್ಟೋದು ಒಂದು ಕ್ರೈಸಿಸ್ನ ಸಂದರ್ಭದಲ್ಲೇ ಕ್ರಿಯೇಟಿವ್ ರೈಟಿಂಗ್ ಹುಟ್ಟುತ್ತೆ. ನಿರಾಳವಾದಂಥ ಒಂದು ಸಂದರ್ಭದಲ್ಲಿ ಕ್ರಿಯೇಟಿವ್ ರೈಟಿಂಗ್ ಅರ್ಥ ಇರೋದಿಲ್ಲ. ಬೆಟ್ಟದ ಜೀವ ಕಾದಂಬರಿಯ ಮೂಲ ಪ್ರಾಣ ಎಲ್ಲಿದೆ ಅಂತಂದರೆ ಅಲ್ಲೊಂದು ಸಣ್ಣ ಬಿರುಕಿದೆ. ಲಚ್ಚ ಹೋಗಿದ್ದಾನೆ, ಹಳ್ಳಿ ಬಿಟ್ಟು ಲಚ್ಚ ಹೋದ, ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ, ಮಗ ಇಲ್ಲ, ಪಟ್ಟಣಕ್ಕೆ ಹೋಗಿದ್ದಾನೆ. ಹಾಗಾದರೆ ತನ್ನ ಸಂಬಂಧ ಅನ್ನೋದರ ಪ್ರಶ್ನೆ ಯಾವುದು, ಮೂಲಭೂತವಾದ ಪ್ರಶ್ನೆ ಯಾವುದು ಅಂತ ಕೇಳ್ಕೊಳ್ಳುವಂಥ ಆ ಕಾದಂಬರಿ ಹೊಸದೊಂದು ಭಾಷೆಯನ್ನು ಕಟ್ತಾ ಇದೆ, ಸಂಬಂಧದ ಭಾಷೆಯನ್ನು ಕಟ್ತಾ ಇದೆ. ಯಾರೋ ಒಬ್ಬನು ಬಂದು, ಹಳ್ಳಿ ಯುವಕ ಬಂದು ದಾರಿಯಲ್ಲಿ ಬಂದು ಇವ್ರ ಜೊತೆಗೆ ಸೇರಿ ನಿಧಾನಕ್ಕೆ ಆ ಮೂವರು ವ್ಯಕ್ತಿಗಳ ಸಂಬಂಧದಲ್ಲಿ ಒಂದು ಹೊಸ ಮಾನವೀಯತೆ ಹುಟ್ಟೋದಿದೆಯಲ್ಲ, ಕಾದಂಬರಿ ಕೊಡುವಂಥ ಒಂದು ವಿಚಿತ್ರವಾದಂಥ ಹೊಸ ಧ್ವನಿ ಇದೆಯಲ್ಲ, ಅದು ಸೃಜನಶೀಲ ಕ್ರಿಯೆಯ ಬಹಳ ಬಹಳ ದೊಡ್ಡ ಗುಣ ಅದು. ಸೊ ಕತೆ ಹೀಗೆ ಧ್ವನಿಯಲ್ಲಿ ಹಿಡಿತದೆ, ಸಾಹಿತ್ಯ ಹೀಗೆ ಧ್ವನಿಯಲ್ಲಿ ಹಿಡಿತದೆ, ಕಲೆಯೂ ಹಾಗೇನೆ ಧ್ವನಿಯಲ್ಲಿ ಹಿಡಿತದೆ. ಎಲ್ಲ ಕಲೆಗಳ ಮೂಲ ಭಿತ್ತಿ ಇದೆ. ಇಷ್ಟು ಸಾಕು ಅನ್ಸುತ್ತೆ, 15 ನಿಮಿಷ ಆಯಿತು. Vasudhendra, ನಾನು ಬರೆಯೋರಿಗೆ ಹೇಗೆ ಬರೀಬೇಕು ಅಂತ ಹೇಳಲಿಲ್ಲ, ಆದರೆ ನಾನು ಓದುವಾಗ ಅತ್ಯಂತ ಮುಖ್ಯವಾದಂಥ ಸಾಹಿತ್ಯದ ಭಾಷೆ ಹೆಂಗಿರ್ತದೆ ಅಂತ ನಾನು ಅರ್ಥಕೊಂಡ್ರೆ ಹೆಂಗಿರ್ತದೆ ಅನ್ನೋದನ್ನ ನಿಮ್ಮ ಮುಂದೆ ವಿವರಿಸಿದ್ದೇನೆ ಅಷ್ಟೇ. ಹೊರತಾಗಿ ನಾನು I am not a teacher of how to write a creative writing. That cannot be done. That cannot be done from anybody for that matter. ಅದರಿಂದ ಅದು ಬರೆಯೋನಿಗೆ ಒಳಗೆ ಹುಟ್ಟುವಂತಹ ಬಹಳ ದೊಡ್ಡ ಜೀವನ್ಮರಣದ ಪ್ರಶ್ನೆ, ಅಡಿಗರು ಹೇಳೋ ಹಾಗೆ ಜೀವನ್ಮರಣದ ಪ್ರಶ್ನೆ. ಇವತ್ತು ರಾಮನವಮಿಯ ದಿವಸ ಅಡಿಗರದೊಂದು ಕವನ ನೆನಪಿಗೆ ಬರುತ್ತೆ, ಭಾಳ ಅತ್ಯದ್ಭುತವಾದ ಕವನ ಅದು, ಶ್ರೀರಾಮನವಮಿಯ ದಿವಸ ಅಂತ. ಆ ಇಡೀ ಕವನ ನಿಮಗೆ ಒಂದು ದೊಡ್ಡ ಒಂದು ಹುಡುಕಾಟ, ಕೊನೆ ಮಾತಿದ್ದು ನನ್ನ ಒಂದು ದೊಡ್ಡ ಹುಡುಕಾಟ ಅದು. ಕವನ ಓದಬೇಕು ನೀವು. ರಾಮನವಮಿ ಬರುತ್ತೆ ನಿಮಗೆಲ್ಲ ನೋಡಿ, ಇವತ್ತು Vasudhendra ನಮಗೆ ಆ ಪಾನಕ ಪನಿವಾರ ಕೊಡಿಸ್ಲೇ ಇಲ್ಲ. ಆ್ಯಕ್ಚುಲಿ ಕೋಸಂಬರಿ, ಪಾನಕ, ಪರಿವಾರ, ಕರ್ಬೂಜ ಹಣ್ಣಿನ ಬೆಲ್ಲದಲ್ಲಿ ಹಾಕಿದಂಥ ಕರ್ಬೂಜ ಹಣ್ಣಿನ ರಸ, ಸ್ವಲ್ಪ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋದರೆ ಅದರಲ್ಲಿ ಒಂದು ಭಂಗ್ ಹಾಕಿದ್ರೆ ಸೋಮರಸ. ಬಾಲಮುರಳಿ ಕೃಷ್ಣ ಒಂದು ಕಡೆ ಹಾಡಿದ್ದಾರೆ ಒಂದು ಹಾಡು, ಪಿವರೇ ರಾಮರಸ, ತೆಲುಗಿನಲ್ಲಿದೆ ಅದು, Mrinalini, one of the famous song, ಪಿವರೇ ರಾಮರಸಂ. ಅದು ಆಧ್ಯಾತ್ಮಿಕ ರಾಮರಸ, ಈ ರಾಮರಸ. ಅಡಿಗರು ಒಂದು ಕಡೆ ಹೇಳ್ತಾರೆ, ಈ ಪಾನಕ ಪನಿವಾರ ಕೋಸಂಬರಿ ಇವನ್ನೆಲ್ಲ ತಿನ್ಕೊಂಡು ಆಚರಣೆ ಮಾಡುವಂಥ ನಮಗೆ ನಿಜವಾದ ಕ್ರಿಯೇಟಿವ್ ಬದುಕು ಅನ್ನೋದು ಹೆಂಗೆ ಅಂತಂದರೆ, ಅದು ಹಾಗೆ ಆಧುನಿಕ ವಿಕಾರಕ್ಕೆ ರಾಕೆಟ್ ದಾಟಿ ಚಂದ್ರನ ಮುಖಕ್ಕೆ ಬಡಿಯುವಂಥ ಬೆಳವಣಿಗೆ ಅಲ್ಲ ಅದು. ಕವನ ಓದ್ತಾ ಇಲ್ಲ ನಾನು, ಕವನದ ಒಂದು ಕೆಲವು ಭಾಗಗಳನ್ನ ವಿವರಿಸ್ತಾ ಇದ್ದೇನೆ ಅಷ್ಟೆ. ಹಾಗಾದರೆ ಯಾವುದಪ್ಪ ಅದು? ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಆದರೆ ಬದುಕನ್ನು ಹಾಗೆ ಸೃಜನಶೀಲವಾಗಿ ಕಟ್ಟಬೇಕು ಅನ್ನೋನಿಗೆ ಏನನ್ನು ಹೇಳುತ್ತೆ ಈ ಕವನ ಅಂತಂದರೆ, ಹುತ್ತಗಟ್ಟದ ಚಿತ್ತ ಮತ್ತೆ ಕಟ್ಟೀತೇನೋ ಆ ಪುರುಷೋತ್ತಮನ ಆ ಹಂತ ಆ ಅಂಥ ರೂಪರೇಖೆ. ಹುತ್ತಗಟ್ಟದ ಚಿತ್ತ, ವಾಲ್ಮೀಕಿಯ ಬಗ್ಗೆ ಒಂದು ಮಿತ್ತಿದು. ಹುತ್ತಗಟ್ಟಿದ ಮೇಲೆ ವಾಲ್ಮೀಕಿ ರಾಮಾಯಣ ಬರೀತಾನೆ. ಹುತ್ತಗಟ್ಟೋದು ಅಂತಂದರೆ ಒಂದು ಮೆಟಫರ್. ಅಡಿಗರು ಆ ಮೆಟಫರ್ನ ಬಳಸ್ತಾ ಇದ್ದಾರೆ. ವರ್ತಮಾನ ಕಾಲದಲ್ಲಿ ಪರಂಪರೆಯನ್ನು ಹೆಂಗೆ ಬಳಸಬೇಕು ಅಂತಂದರೆ, ನಾವು ಒಂದು ಹುತ್ತಗಟ್ಟಿದ ಒಂದು ಅನುಭವಕ್ಕೆ ನೀನು ತೆತ್ತುಕೊಳ್ತೇನೆ, ಕೆತ್ತೀತೆ ಆ ಪುರುಷೋತ್ತಮನ ಬರೆಯೋದಾದರೆ ನೀವು ಅಂಥ ಹೈಯೆಸ್ಟ್ ಆರ್ಡರ್ ಆಫ್ ಕ್ರಿಯೇಟಿವ್ ಭಾಷೆಯನ್ನು ಬರೀಬೇಕಾಗತ್ತೆ. ಅದಕ್ಕೆ ಒಂದು ಹುತ್ತಗಟ್ಟಬೇಕು ಅನ್ನೋ ಮಾತು. ನಮಸ್ಕಾರ.